ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಏನರ ಬಗ್ಗೆ ಮಾಡ್ತಿದ್ದೀನಿ ಅಂತ ನಿಮಗೆ ತಮ್ಮನೇಲಿ ನೋಡಿ ಆಲ್ರೆಡಿ ಗೊತ್ತಾಗಿದೆ. Yes, G P S T R paper three. So ತುಂಬ ಜನಕ್ಕೆ ಕನ್ಫ್ಯೂಷನ್ ಇದೆ, ಪೇಪರ್ ತ್ರೀ ಯಾರು ಬರಿಬೇಕು, ಹೇಗಿರುತ್ತೆ ಪೇಪರ್ ಅನ್ನೋದು. ನಾನು ಆಲ್ರೆಡಿ ಒನ್ ಮಂತ್ ಬ್ಯಾಕ್ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ about this G P S T R examination. ಅಂದರೆ G P S T R ಎಕ್ಸಾಮಲ್ಲಿ ನಾವು ಎಷ್ಟು ಪೇಪರ್ನ ಅಟೆಂಡ್ ಮಾಡಬೇಕಾಗುತ್ತೆ, ಎಷ್ಟು ಪೇಪರ್ಸ್ ಇರುತ್ತೆ, ಯಾರೆಲ್ಲ ಯಾವ ಪೇಪರ್ನ ಅಟೆಂಡ್ ಮಾಡಬೇಕು ಅಂತ. ಸೊ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಜಿ ಪಿ ಎಸ್ ಟಿ ಆರಲ್ಲಿ ನಮಗೆ ಮೂರು ಪೇಪರ್ ಇರುತ್ತೆ, paper one, paper two and paper three. So paper one ಅಂತ ಬಂದಾಗ ಎಲ್ಲ ಸಬ್ಜೆಕ್ಟ್ನ ಟೀಚರ್ಸ್ಗಳಿಗೂ ಕೂಡ ಒಂದೇ ಥರ ಪೇಪರ್ಸ್ ಇರುತ್ತೆ, ಕ್ವೆಶನ್ ಪೇಪರ್ ಇರುತ್ತೆ, ಎಲ್ಲರೂ ಕೂಡ ಅದನ್ನು ಅಟೆಂಡ್ ಮಾಡಲೇಬೇಕು. ನೀವು ಸೈನ್ಸ್ ಟೀಚರ್ ಆಗಿರಲಿ, ಮ್ಯಾಥ್ಸ್ ಟೀಚರ್ ಆಗಿರಲಿ, ಕನ್ನಡ, ಇಂಗ್ಲೀಷ್ ಯಾವುದೇ ಸಬ್ಜೆಕ್ಟ್ನ ಟೀಚರ್ ಆಗಿದ್ರೂ ಕೂಡ ನೀವು ಪೇಪರ್ ಒನ್ನ ಕಂಪಲ್ಸರಿ ಅಟೆಂಡ್ ಮಾಡಲೇಬೇಕು. ಸೊ ಎಲ್ಲ ಸಬ್ಜೆಕ್ಟ್ನ ಟೀಚರ್ಸ್ಗೂ ಒಂದೇ ಥರ ಪೇಪರ್ ಇರುತ್ತೆ. ಸೊ ಪೇಪರ್ ಒನ್ ಬಂದು ಏನು ಮೆಂಟಲ್ ಎಬಿಲಿಟಿ ಇರುತ್ತೆ, ಕರೆಂಟ್ ಅಫೇರ್ಸ್ ಇರುತ್ತೆ, ಕಾಮನ್ ಆಗಿ ಎಲ್ಲ ರೀತಿಯಾದಂತಹ ಸಬ್ಜೆಕ್ಟ್ನ ಒಳಗೊಂಡಿರುತ್ತೆ. ಇನ್ನು ಪೇಪರ್ ಟೂ ಅಂತ ಬಂದಾಗ ನಿಮ್ಮ ಒಂದು ಸಬ್ಜೆಕ್ಟ್, ನೀವು ಯಾವ ಸಬ್ಜೆಕ್ಟ್ನ ಟೀಚರ್ ಆಗಿರ್ತೀರಾ. ಫಾರ್ ಎಕ್ಸಾಂಪಲ್, ನೀವು ಸೈನ್ಸ್ ಟೀಚರ್ ಆಗಿದ್ದರೆ ಸೈನ್ಸ್ ಬಗ್ಗೆ ಇರುತ್ತೆ, ಮ್ಯಾಥ್ಸ್ ಟೀಚರ್ ಆಗಿದ್ದರೆ ಮ್ಯಾಥ್ಸ್ ಬಗ್ಗೆ ಇರುತ್ತೆ. ಸೊ ಪೇಪರ್ ಟೂ ಬಂದು ನಿಮಗೆ ಒನ್ ಫಿಫ್ಟಿ ಮಾರ್ಕ್ಸ್ಗಿರುತ್ತೆ. ಏನು descriptive plus multiple choice questions ಎರಡನ್ನೂ ಕೂಡ ಇನ್ಕ್ಲೂಡ್ ಮಾಡ್ಕೊಂಡಿರ್ತಾರೆ ಪೇಪರ್ ಟೂನಲ್ಲಿ. ಇನ್ನು ಪೇಪರ್ ತ್ರೀ ಅಂತ ಬಂದಾಗ ಲ್ಯಾಂಗ್ವೇಜ್ ಟೀಚರ್ಸ್ನ ಹೊರತುಪಡಿಸಿ, for example Kannada and English ಟೀಚರ್ನ ಹೊರತುಪಡಿಸಿ ಇನ್ನು ಉಳಿದಂತಹ ಸಬ್ಜೆಕ್ಟ್ನ ಟೀಚರ್ಸ್ ಏನಿದ್ದೀರಲ್ಲ, ಸೈನ್ಸ್ ಆಗಿರ್ಬೋದು, ಮ್ಯಾಥ್ಸ್ ಆಗಿರ್ಬೋದು, ಸೋಷಿಯಲ್ ಸ್ಟಡೀಸ್ ಆಗಿರ್ಬೋದು, ಸೊ ಈ ಟೀಚರ್ಸ್ ಏನು ಮಾಡಬೇಕಾಗುತ್ತೆ ಅಂದರೆ ಪೇಪರ್ ತ್ರೀನ ನೀವು ಅಟೆಂಡ್ ಮಾಡ್ಕೋಬೇ ಮಾಡಬೇಕಾಗತ್ತೆ. ಸೊ ನಿಮಗೆ ಲ್ಯಾಂಗ್ವೇಜ್ ಬಗ್ಗೆ ಎಷ್ಟು ತಿಳುವಳಿಕೆ ಇದೆ, ನಿಮಗೆ ಕನ್ನಡ ಬರುತ್ತೋ ಬರೋದಿಲ್ವೋ ಅನ್ನೋದನ್ನು ಟೆಸ್ಟ್ ಮಾಡೋಕ್ಕೋಸ್ಕರ ಈ ಒಂದು ಪೇಪರ್ನ ಇಟ್ಟಿದ್ದಾರೆ, ಪೇಪರ್ ಟು. ಸೊ ಇದು ನಿಮಗೆ ಮಲ್ಟಿಪಲ್ ಚಾಯ್ಸ್ ಆ್ಯಂಡ್ ಡಿಸ್ಕ್ರಿಪ್ಟಿವ್ ಎರಡು ಕೂಡ ಇರುತ್ತೆ. ಅಂದರೆ one word answers and descriptive ಎರಡು ಕೂಡ ಇರುತ್ತೆ. ಮೋಸ್ಟ್ ಆಫ್ the questions ಬಂದು ಡಿಸ್ಕ್ರಿಪ್ಟಿವೇ ಇರುತ್ತೆ. ಫಾರ್ ಎಕ್ಸಾಂಪಲ್, ನಿಮಗೆ ಎಸೆ ರೈಟಿಂಗ್ ಬರೆಯೋ ಬರೆಯೋದಿರುತ್ತೆ ಆ್ಯಂಡ್ ಪ್ಯಾರಾಗ್ರಾಫ್ ರೈಟಿಂಗ್ ಇರುತ್ತೆ. ಅಂದರೆ ಒಂದು ಪ್ಯಾರಾಗ್ರಾಫ್ನ ಕೊಟ್ಬಿಟ್ಟು ನಿಮಗೆ ಅಲ್ಲಿ ಒಂದು ಕ್ವೆಶನ್ ಫ್ರೇಮ್ ಮಾಡ್ತಾರೆ, ಆ ಆ ಕ್ವೆಶನ್ಗೆ ಆನ್ಸರ್ ಆ ಪ್ಯಾರಾಗ್ರಾಫಲ್ಲೇ ಇರುತ್ತೆ. ಸೊ ಆ ಥರ ಕ್ವೆಶನ್ಸ್ ಎಲ್ಲ ಇರುತ್ತೆ ನಿಮಗೆ. ಆಮೇಲೆ ಪಿಕ್ಚರ್ನ ಕೊಟ್ಟಿರ್ತಾರೆ, ಆ ಪಿಕ್ಚರ್ಗೆ ರಿಲೇಟೆಡ್ ಆಗಿ ನಿಮಗೆ ಆ ಕ್ವೆಶನ್ ಕ್ವೆಶನ್ಸ್ನ ರೇಸ್ ಮಾಡ್ತಾರೆ. ಸೊ ಈ ರೀತಿಯಾದಂತಹ ಕ್ವೆಶನ್ಸ್ನೆಲ್ಲ G P S T R ಎಕ್ಸಾಮಲ್ಲಿ ಪೇಪರ್ ತ್ರೀ ಏನಿದೆ ಅದು ಒಳಗೊಂಡಿರುತ್ತೆ. ಸೊ ಅದ್ರ ಬಗ್ಗೆ ಮತ್ತಷ್ಟು ಇನ್ಫಾರ್ಮೇಷನ್ ನಾನು ಈ ವಿಡಿಯೋದಲ್ಲಿ ಕೊಡಬೇಕು ಅಂತ ಅಂದ್ಕೊಂಡು ಈ ವಿಡಿಯೋನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಕೊನೆವರೆಗೂ ನೋಡಿ, ನಿಮ್ಮ ಮುಂದಿನ ಎಕ್ಸಾಮಿನೇಷನ್ಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ. ಸೊ ಮೊದಲಿಗೆ ಪೇಪರ್ ತ್ರೀ ಅಂತ ಬಂದಾಗ ಅಂದರೆ ಭಾಷಾ ಸಾಮರ್ಥ್ಯ, ಇದು ಕಂಪ್ಲೀಟಾಗಿ ಡಿಸ್ಕ್ರಿಪ್ಟಿವ್ ಇರುತ್ತೆ, ವಿವರಣಾತ್ಮಕ ಅಂತ ಹೇಳಿದ್ದೆ ಅಲ್ಲ. ಸೊ ಇದರಲ್ಲಿ ನಿಮಗೆ ಏನೆಲ್ಲ ಸಿಲೆಬಸ್ನ ನೀವು ನೋಡ್ಬೋದು, ಯಾವೆಲ್ಲ ಸಿಲೆಬಸ್ಗಳ ಬಗ್ಗೆ ನೀವು ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ ಅನ್ನೋದನ್ನು ಫಸ್ಟು ತಿಳ್ಕೊಂಡು ಆಮೇಲೆ ಒಂದು ಕ್ವೆಶನ್ ಪೇಪರ್ ಪ್ಯಾಟ್ರನ್ನ ನಾನು ತೋರಿಸ್ತೀನಿ. So just question paper with answer ನಾನು ಹೇಳಲ್ಲ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಆ ಕ್ವೆಶನ್ ಪೇಪರ್ನ ಸಾಲ್ವ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಇವಾಗ ಫಸ್ಟು ಸಿಲೆಬಸ್ನ ನೋಡ್ಬಿಡೋಣ. ನೀವಿಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ ಅಲ್ಲ, ಪತ್ರಿಕೆ ಮೂರು ಕನ್ನಡ. ಸೊ ನೀವು ಕನ್ನಡ ಲ್ಯಾಂಗ್ವೇಜ್ ಲ್ಯಾಂಗ್ವೇಜ್ ಟೀಚರ್ ಆಗಿದ್ರೆ ನೀವು ಈ ಒಂದು ಪತ್ರಿಕೆನ ಬರೆಯೋ ಅಗತ್ಯ ಇರೋದಿಲ್ಲ.
ಇಂಗ್ಲೀಷ್ ಮತ್ತು ಕನ್ನಡ ಟೀಚರ್ಸ್ ಏನಿದ್ದೀರಾ. ಇನ್ನು ಉಳಿದಂಥ ಸಬ್ಜೆಕ್ಟ್ನವ್ರು ಎಲ್ಲರೂ ಕೂಡ ಈ ಪೇಪರ್ನ ಅಟೆಂಡ್ ಮಾಡಲೇಬೇಕಾಗಿರುತ್ತೆ. ಸೊ ಇಲ್ಲಿ ನೋಡಿ, ಇಲ್ಲಿ ನಿಮಗೆ ಪಠ್ಯಸೂಚಿ ಅಂತ ಕೊಟ್ಟಿದ್ದಾರೆ. ಪಠ್ಯಸೂಚಿ ಅಂದರೆ ನಿಮಗೆ ಸಿಲೆಬಸ್ ಏನೇನು ಕೊಟ್ಟು ಇರತ್ತೆ ಪೇಪರ್ ತ್ರೀನಲ್ಲಿ ಅಂತ ಅಂದ್ಬಿಟ್ಟು. ಇವಾಗ ಇಲ್ಲಿ ಕನ್ನಡ ವರ್ಣಮಾಲೆ ಅಂತ ಇದೆ. ಸೊ ಕನ್ನಡ ವರ್ಣಮಾಲೆ ಬಗ್ಗೆ ಎಲ್ಲರಿಗೂ ಗೊತ್ತೇ ಇರುತ್ತೆ, ಆ ಇಂದ ಏನು ಯಾರಲ್ಲ ಅವ ತನಕನೂ ಗೊತ್ತೇ ಇರುತ್ತೆ. ಬಟ್ ಅಷ್ಟೇ ಅಲ್ಲ, ಅದರ ಒಳಗಡೆನೂ ಕೂಡ ಹ್ರಸ್ವಸ್ವರ ಆಗಿರ್ಬೋದು, ದೀರ್ಘಸ್ವರ ಆಗಿರ್ಬೋದು, ಹಾಗೆಯೇ ವ್ಯಂಜನಗಳಾಗಿರ್ಬೋದು, ಅನುನಾಸಿಕ, ಇದೆಲ್ಲವನ್ನು ಕೂಡ ನಾವು ತಿಳ್ಕೊಳ್ಬೇಕಾಗತ್ತೆ. ಸೊ ಕನ್ನಡ ವರ್ಣಮಾಲೆ ಬಗ್ಗೆ ನಿಮಗೆ ಗಮನ ಇರಬೇಕು, ಹಾಗೆ ಪ್ರತಿಯೊಂದನ್ನು ಕೂಡ ನೀವು ತಿಳ್ಕೊಂಡಿರ್ಬೇಕಾಗತ್ತೆ. ಇನ್ನು ಎರಡನೇದಾಗಿ ಗುಣಿತಾಕ್ಷರ ಮತ್ತು ಸಂಯುಕ್ತಾಕ್ಷರಗಳ ಬಗ್ಗೆ ನಿಮಗೆ ಜ್ಞಾನ ಇರಬೇಕಾಗತ್ತೆ. ಕನ್ನಡ ವರ್ಣಮಾಲೆ, ಸಂಯುಕ್ತಾಕ್ಷರ ಮತ್ತು ಗುಣಿತಾಕ್ಷರ. ಇನ್ನು ಮೂರನೇದು ನೋಡಿ, ನಾಮಪದ. ನಾಮಪದದಲ್ಲಿ ಬರ್ತಕ್ಕಂತಹ ವಿಧಗಳು ಅಂದರೆ ಬಗೆಗಳು ಯಾವ್ಯಾವುದು, ಸರ್ವನಾಮ ಆಗಿರ್ಬೋದು, ಪ್ರಶ್ನಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ, ಭಾವನಾಮ, ಇದೆಲ್ಲವೂ ಕೂಡ ನೀವು ತಿಳ್ಕೊಬೇಕಾಗತ್ತೆ. ಇನ್ನು ನಾಲ್ಕನೇದು ಕ್ರಿಯಾಪದ. ಅಕರ್ಮಕ ಆಗಿರ್ಬೋದು, ಸಕರ್ಮಕ, ಕ್ರಿಯಾರ್ಥಕ ರೂಪಗಳು, ಕಾಲಗಳ ಬಗ್ಗೆ ಅಂದರೆ ಭವಿಷ್ಯತ್ ಕಾಲ, ಇನ್ನು ವರ್ತಮಾನ ಕಾಲ, ಭೂತಕಾಲ, ಸೊ ಇದ್ರ ಬಗ್ಗೆ ಆಖ್ಯಾತ ಪ್ರತ್ಯಯ ಆಗಿರ್ಬೋದು, ಇನ್ನು ಕಾಲ ಪಲ್ಲಟ, ಇದೆಲ್ಲವೂ ಏನು ಕ್ರಿಯಾಪದದಲ್ಲಿ ಬರುವಂಥದ್ದು. ಇನ್ನು ಐದನೇದಾಗಿ ಲಿಂಗ ಮತ್ತು ವಚನಗಳ ಬಗ್ಗೆ ನೀವು ತಿಳ್ಕೊಳ್ಬೇಕಾಗತ್ತೆ. ಆರನೇದಾಗಿ ವಿಭಕ್ತಿ ಪ್ರತ್ಯಯ ಮತ್ತು ಅದರ ಕಾರಕಾರ್ಥಗಳನ್ನು. ಸೊ ನಾನು ಕನ್ನಡ ಬಗ್ಗೆ ವಿಡಿಯೋ ಮಾಡಬೇಕಾದ್ರೆ, ಕನ್ನಡ ಸಬ್ಜೆಕ್ಟ್ ಬಗ್ಗೆ ನಾನು ವಿಡಿಯೋ ಮಾಡ್ಬೇಕಾದ್ರೆ ಪ್ರತಿ ಸಲನೂ ಕೂಡ ಹೇಳ್ತಾನೆ ಇರ್ತೀನಿ. Most of the question papers, ಇತ್ತೀಚೆಗೆ ಬರ್ತಾ ಇರುವಂತಹ ಕ್ವೆಶನ್ ಪೇಪರಲ್ಲಿ ನೀವು ಅಬ್ಸರ್ವ್ ಮಾಡಿರ್ಬೋದು, ಹೊಸ ಕನ್ನಡದ ಬಗ್ಗೆ ವಿಭಕ್ತಿ ಪ್ರತ್ಯಯಗಳಲ್ಲಿ ಕೇಳೋದನ್ನೇ ಬಿಟ್ಬಿಟ್ಟಿದ್ದಾರೆ. ಎಲ್ಲ ಹಳೆಗನ್ನಡ ಮತ್ತು ಕಾರಕಾರ್ಥಗಳನ್ನ ಕೂಡ ಅದನ್ನು ಜಾಸ್ತಿ ಕೇಳ್ತಾ ಇದ್ದಾರೆ, ಅದಕ್ಕೆ ಜಾಸ್ತಿ ಒತ್ತನ್ನು ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ನೀವು ವಿಭಕ್ತಿ ಪ್ರತ್ಯಯ ಅಂತ ತಗೊಂಡಾಗ, ಆ ಒಂದು ಟಾಪಿಕ್ನ ತಗೊಂಡಾಗ ಅದರ ಕಾರಕಾರ್ಥಗಳು, ವಿಭಕ್ತಿ ಪ್ರತ್ಯಯಗಳು ಎಲ್ಲವನ್ನ ಕೂಡ ನೀವು ಹೊಸಗನ್ನಡದಲ್ಲಿ ಏನಿದೆ, ಹಳೆಗನ್ನಡದಲ್ಲಿ ಏನಿದೆ ಎಲ್ಲವನ್ನ ಕೂಡ ನೀವು ಏನು ಮಾಡಬೇಕಾಗತ್ತೆ, ಕಲ್ತ್ಕೋಬೇಕಾಗತ್ತೆ. ಸೊ ಇನ್ನು ನೆಕ್ಸ್ಟ್ ಸಂಧಿಗಳು. ಸಂಧಿಗಳು ಅಂತ ಬಂದಾಗ ಸಂಧಿಗಳಲ್ಲಿ ನಾವು ಕನ್ನಡ ಸಂಧಿ ಮತ್ತು ಸಂಸ್ಕೃತ ಸಂಧಿ ಅಂತ ನೋಡ್ತೀವಿ. ಸೊ ಈ ಕನ್ನಡ ಸಂಧಿನಲ್ಲೂ ಕೂಡ ನಾವು ಎರಡು ವಿಧಗಳನ್ನ ನೋಡ್ತೀವಲ್ವ, ಸ್ವರ ಸಂಧಿ ಅಂತ, ಸ್ವರ ಸಂಧಿ ಆಗಿರ್ಬೋದು, ಹಾಗೆಯೇ ವ್ಯಂಜನ ಸಂಧಿ ಅಂತ ಅಂದ್ಬಿಟ್ಟು ನಾವು ಎರಡು ವಿಧಗಳನ್ನ ನೋಡ್ತೀವಿ. ಸಂಸ್ಕೃತ ಸಂಧಿನಲ್ಲೂ ಕೂಡ ಸಂಸ್ಕೃತ ಸಂಧಿ ಮತ್ತು ವ್ಯಂಜನ ಸಂಧಿ ಅನ್ನೋದನ್ನ ನೋಡ್ತೀವಿ. ಸೊ ಸಂಧಿಗಳ ಬಗ್ಗೆ ನೀವು ತಿಳ್ಕೊಬೇಕಾಗತ್ತೆ. ಸೊ ಇನ್ನು ಸಮಾಸಗಳು, ಸಮಾಸಗಳು ಎಷ್ಟಿದಾವೆ, ಯಾವ ಯಾವ ಸಮಾಸ, ಯಾವ್ಯಾವ ರೀತಿ ಇರುತ್ತೆ ಅನ್ನೋದನ್ನ, ಸಮ ಕ್ರಿಯಾ ಸಮಾಸ, ಸಾರಿ ಕರ್ಮಧಾರೆಯ ಸಮಾಸ ಅಂದರೆ ಏನು, ಕರ್ಮಧಾರೆಯ ಸಮಾಸಕ್ಕೆ ಯಾವುದೆಲ್ಲ ಎಕ್ಸಾಂಪಲ್ಸ್ನ ನಾವು ಕೊಡ್ಬೋದು, ಅಂಶಿ ಸಮಾಸ ಅಂದರೆ ಏನು, ದ್ವಂದ್ವ ಸಮಾಸ ಅಂದರೆ ಏನು, ತತ್ಪುರುಷ ಸಮಾಸ ಅಂದರೆ ಏನು. ಸೊ ಇದೆಲ್ಲವನ್ನ ಕೂಡ ನಾವು ಪಟ್ಟಿ ಮಾಡಿಕೊಂಡು ಅದರ ಮುಂದೆ ಹಾಗಂದ್ರೆ ಏನು ಅನ್ನೋದನ್ನ ತಿಳ್ಕೊಂಡು ನಾವು ಅದಕ್ಕೆ ಎಕ್ಸಾಂಪಲ್ಸ್ನ ಕೊಡುವಂತಹ ಪ್ರಯತ್ನವನ್ನು ಮಾಡಬೇಕು. ಸೊ ಸಮಾಸ ಸಂಧಿ ಇಂಪಾರ್ಟೆಂಟ್ ಆಗಿರುತ್ತೆ. ನನ್ನ ಚಾನಲಲ್ಲಿ ಕನ್ನಡ ವ್ಯಾಕರಣ ಅಂತಲೇ ನಾನೊಂದು ಪ್ಲೇಲಿಸ್ಟ್ನ ಮಾಡಿದ್ದೀನಿ. ಸೊ ನೀವು ಅಲ್ಲಿ ಹೋಗಿ ಹೋದರೆ ನಿಮಗೆ ಕನ್ನಡಕ್ಕೆ ರಿಲೇಟೆಡ್ ಆಗಿರುವಂತಹ ಎಲ್ಲ ಟಾಪಿಕ್ಸ್ಗಳು ಕೂಡ ಸಿಗುತ್ತೆ. ಸೊ ರೀಸೆಂಟಾಗಿ ಏನು ಪಿ ಡಿ ಒ ಪರೀಕ್ಷೆ ಮತ್ತು ವಿಲೇಜ್ ಅಕೌಂಟೆಂಟ್ ಪರೀಕ್ಷೆನ ಮಾಡಿದ್ರು. ಅದರಲ್ಲೂ ಕೂಡ ಕಡ್ಡಾಯ ಕನ್ನಡ ಅಂತ ಒಂದು ಸಬ್ಜೆಕ್ಟ್ ಇತ್ತು. ಅದನ್ನು ಪಾಸ್ ಮಾಡಿದ್ರೇ ನಮಗೆ ಪೇಪರ್ ಒನ್ ಪೇಪರ್ ಟು ಬರೆಯೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು. ಸೊ ಆ ಟೈಮಲ್ಲಿ ನಾನು ಭಾಳಷ್ಟು ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ವಿಡಿಯೋಸ್ಗಳನ್ನು ಮಾಡಿದ್ದೀನಿ. ನುಡಿಗಟ್ಟುಗಳಾಗಿರ್ಬೋದು, ಸಂಧಿಗಳಾಗಿರ್ಬೋದು, ವಿಭಕ್ತಿ ಪ್ರತ್ಯಯ ಆಗಿರ್ಬೋದು, ಹಾಗೆಯೇ ಆಪೋಸಿಟ್ ವರ್ಡ್ಸ್ ಆಗಿರ್ಬೋದು, ಸಮಾನಾರ್ಥಕ ಪದ, ಇದೆಲ್ಲವೂ ಕೂಡ ನಾನು ಚಾನಲಲ್ಲಿ ನಿಮಗೆ ನೋಡೋದಕ್ಕೆ ಸಿಗುತ್ತೆ. So G P S T R ಪರೀಕ್ಷೆ ಕಾಲ್ ಆದಾಗ ಅಥವಾ H S T R ಪರೀಕ್ಷೆ ಕಾಲ್ ಆದಾಗ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿಯಂತಹ ಕೊರತೆಗಳು ಆಗದೇ ಇರೋ ಹಾಗೆ ನಾನು ಪ್ರತಿಯೊಂದು ವೀಡಿಯೋಸ್ನ ಕೂಡ ನಿಮಗೆ ಮಾಡಿಕೊಡ್ತೀನಿ. ಸೊ ಇವಾಗ ನೋಡಿ ಇಲ್ಲಿ ಒಂಬತ್ತನೇದಾಗಿ ಇಲ್ಲಿ ನೋಡಿ ಇಲ್ಲಿ ಕೃದಂತ ಮತ್ತು ತದ್ದಿತಾಂತಗಳ ಬಗ್ಗೆ ನೀವು ತಿಳ್ಕೊಬೇಕಾಗುತ್ತೆ. ಇನ್ನು ದ್ವಿರುಕ್ತಿ, ಜೋಡು ನುಡಿ, ಪಡೆನುಡಿ ಮತ್ತು ನುಡಿಗಟ್ಟುಗಳು ಇದೆಲ್ಲವೂ ಕೂಡ ಬಹಳನೇ ಈಸಿ ಇರುತ್ತೆ. ದ್ವಿರುಕ್ತಿ ಅಂದರೆ ಏನು, ಜೋಡು ನುಡಿ ಅಂದರೆ ಏನು, ಪಡೆನುಡಿ ಅಂದರೆ ಏನು, ನುಡಿಗಟ್ಟುಗಳು ಅದರ ಅರ್ಥ ಎಲ್ಲವನ್ನು ಕೂಡ ನೀವು ತಿಳ್ಕೊಬೇಕು. ಇನ್ನು ಹನ್ನೊಂದನೇದಾಗಿ ಅವ್ಯಯ ಮತ್ತು ಅದರ ಪ್ರಕಾರಗಳಾಗಿರ್ಬೋದು, ವಾಕ್ಯ ಮತ್ತು ವಾಕ್ಯದ ವಿಧಗಳು, ಸಂಯೋಜಿತ ವಾಕ್ಯ, ಮಿಶ್ರ ವಾಕ್ಯ, ಸಾಮಾನ್ಯ ವಾಕ್ಯ. ಸೊ ಈ ರೀತಿಯಾಗಿರುವಂತಹ ವಾಕ್ಯಗಳು ಮತ್ತು ಅದು ಅದರಲ್ಲಿ ಬರ್ತಕ್ಕಂತಹ ಒಂದು ವಿಧಗಳ ಬಗ್ಗೆ ತಿಳ್ಕೊಬೇಕಾಗತ್ತೆ ನೀವು. ಇನ್ನು ಲೇಖನ ಚಿಹ್ನೆಗಳು, ಪ್ರಶ್ನಾರ್ಥಕ ಚಿಹ್ನೆ ಆಗಿರ್ಬೋದು, ಹಾಗೆಯೇ ಭಾವಸೂಚಕ ಚಿಹ್ನೆ ಆಗಿರ್ಬೋದು, ಇದೆಲ್ಲವೂ ಕೂಡ ನೀವು ತಿಳ್ಕೊಬೇಕು. ಅಲ್ಪವಿರಾಮ, ಪೂರ್ಣ ವಿರಾಮ ಇದೆಲ್ಲವೂ ಕೂಡ ಲೇಖನ ಚಿಹ್ನೆಗಳಲ್ಲಿ ಬರೋವಂಥದ್ದು. ಇನ್ನು ಹದಿನಾಲ್ಕನೇದು ಪದಗಳ ಅರ್ಥ, ಸಮಾನಾರ್ಥಕಗಳು, ನಾನಾರ್ಥಕಗಳು, ವಿರುದ್ಧಾರ್ಥಕಗಳು ಮತ್ತು ಪದಗಳ ಶುದ್ಧ ರೂಪ, ಆಪೋಸಿಟ್ ವರ್ಡ್ಸ್ ಆಗಿರ್ಬೋದು. ಸೊ ಇದೆಲ್ಲ ಬಹಳನೇ ಈಸಿಯೆಸ್ಟ್ ಇರುತ್ತೆ. ಇನ್ನು ಹದಿನೈದನೇದಾಗಿ ತತ್ಸಮ ತದ್ಭವ, ತತ್ಸಮ ತದ್ಭವ ಕನ್ನಡ ರೂಪ ಮತ್ತು ಸಂಸ್ಕೃತ ರೂಪ. ಹಾಗೆಯೇ ಅನ್ಯ ದೇಶೀಯ ಪದಗಳು ಯಾವುದು ಅಂದರೆ ಬೇರೆ ದೇಶದ ಪದಗಳನ್ನ ನಾವು ಎರವಲು ಪಡ್ಕೊಂಡಿದ್ದೀವಲ್ಲ, ಸೊ ಇದನ್ನು ಅನ್ಯ ದೇಶೀಯ ಪದಗಳು ಅಂತ ಹೇಳಿ ಕರಿತಾ ಕರೀತಾರೆ. ಇನ್ನು ಹದಿನಾರನೇದಾಗಿ ಗ್ರಾಮ್ಯ ಮತ್ತು ಗ್ರಾಂಥಿಕ ರೂಪ. ನಾವು ಹಳೆ ಕಾಲದಲ್ಲಿ ಹೇಗೆ ಮಾತಾಡ್ತಾ ಇದ್ವಿ, ಇವಾಗ ಅದನ್ನು ಯಾವ ರೀತಿಯಾಗಿ ಮಾಡಿಫೈ ಮಾಡಿದ್ದೀವಿ ಅನ್ನೋದು ಅನ್ನೋದು ಗ್ರಾಮ್ಯ ಮತ್ತು ಗ್ರಾಂಥಿಕ ರೂಪಗಳಿಗೆ ಬರುತ್ತೆ. ಹಾಗೆಯೇ ಗಾದೆಗಳು. ಸೊ ಗಾದೆಗಳನ್ನು ನೀವು ಯಾವ ರೀತಿ ವಿವರ ವಿಸ್ತರಣೆ ಮಾಡಬೇಕು, ಗಾದೆಗಳನ್ನ ವಿಸ್ತರಣೆ ಮಾಡೋದಕ್ಕಿಂತ ಮುಂಚೆ ಸ್ಟಾರ್ಟಿಂಗ್ ಲೈನ್ ಏನು ಬರೀಬೇಕು ಅದೆಲ್ಲವೂ ಕೂಡ ನಾನು ನಿಮಗೆ ಹೇಳ್ಕೊಡ್ತೀನಿ. ಆಮೇಲೆ ಹದಿನೆಂಟನೇದಾಗಿ ಛಂದಸ್ಸು ಮತ್ತು ಅಲಂಕಾರಗಳು. ಹತ್ತೊಂಬತ್ತನೇದಾಗಿ ಹಳೆಗನ್ನಡ. ಹಳೆಗನ್ನಡ ಅಂತ ಬಂದಾಗ ಕವಿಗಳಾಗಿರ್ಬೋದು, ಹಳೆಗನ್ನಡದಲ್ಲಿ ಇದ್ದಂತಹ ಕವಿಗಳು, ಅವರ ಕಾಲ, ಸ್ಥಳ, ಆಶ್ರಯ, ಬಿರುದು ಮತ್ತು ಅವರು ಬರೆದಂತಹ ಕೃತಿಗಳು, ಕಾವ್ಯಗಳಾಗಿರ್ಬೋದು. ಮತ್ತು ಹೊಸ ಕನ್ನಡ ಸಾಹಿತ್ಯ ಚರಿತ್ರೆ ಆಗಿರ್ಬೋದು, ಹೊಸ ಕನ್ನಡದ ಕವಿಗಳು, ಕಾಲ, ಅವರ ಸ್ಥಳ ಮತ್ತು ಅವರಿಗೆ ಸಂದಂತಹ ಪ್ರಶಸ್ತಿ ಪುರಸ್ಕಾರಗಳು ಇದೆಲ್ಲವನ್ನು ಕೂಡ ಏನು ಒಳಗೊಂಡಿರುವಂಥದ್ದು. ಸೊ ಹಳೆಗನ್ನಡ ಅಂತ ಬಂದಾಗ ನೀವು ಅಷ್ಟು ಏನು ಮಾಡಬೇಕಾಗತ್ತೆ, ತಿಳ್ಕೊಬೇಕಾಗುತ್ತೆ. ಇಷ್ಟು ನಿಮಗೆ ಒಂದು ಭಾಷಾ ಸಾಮರ್ಥ್ಯ ಅಥವಾ ಪೇಪರ್ ತ್ರೀ ಏನು ವಿವರಣಾತ್ಮಕವಾಗಿರ್ತಕ್ಕಂತಹ ಒಂದು ಪೇಪರ್ ನೀವು ಅಟೆಂಡ್ ಮಾಡಬೇಕಲ್ಲ, ಸೊ ಅಷ್ಟಕ್ಕೆ ನೀವು ಇಷ್ಟು ಸಿಲೆಬಸ್ನ ನೀವು ಕವರ್ ಮಾಡ್ಕೊಳ್ಬೇಕಾಗತ್ತೆ. ಇಷ್ಟನ್ನ ನೀವು ನೀಟಾಗಿ ಒಂದ್ಸಲ ಓದಿ ಪ್ರಾಕ್ಟೀಸ್ ಮಾಡಿದ್ರೆ ಖಂಡಿತ ನೀವು ಪೇಪರ್ ತ್ರೀಯಲ್ಲಿ ಮೆರಿಟ್ ಲಿಸ್ಟಲ್ಲೇ ಬರ್ತೀರಾ ಅಂತಲೇ ಹೇಳ್ಬೋದು. ಸೊ ಇವಾಗ ಸಿಲೆಬಸ್ನ ನೋಡಿದ್ವಿ. ಸೊ ಪೇಪರ್ ಹೇಗಿರುತ್ತೆ, ಹಂಡ್ರೆಡ್ ಮಾರ್ಕ್ಸ್ಗೆ ಪೇಪರ್ ಯಾವ ರೀತಿ ಕೊಡ್ತಾರೆ ಅನ್ನೋದನ್ನು ನಾನು ನಿಮಗೆ ಇವಾಗ ಹೇಳ್ತಾ ಹೋಗ್ತೀನಿ.
ಸ್ನೇಹಿತರೆ ನೋಡಿ, ಪತ್ರಿಕೆ ಮೂರು ಕನ್ನಡ ಅಂತ ಇದೆ. ಇದು ವಿವರಣಾತ್ಮಕ ಪರೀಕ್ಷೆ ಅಂತ ಇಲ್ಲೇ ಮೆನ್ಷನ್ ಮಾಡಿದ್ದಾರೆ. ಸೊ ಹುದ್ದೆ ಬಂದು ಆರರಿಂದ ಎಂಟನೇ ತರಗತಿಗಳ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರು ಅಂತ. ಸೊ ಇದು just a model question paper ಆಗಿರುತ್ತೆ, ನಿಮ್ಮ ನಿಮ್ಮ ಒಂದು ರೆಫರೆನ್ಸ್ಗೋಸ್ಕರ ಹೇಗಿರುತ್ತೆ ಪೇಪರ್ ಅಂತ ಅಂದ್ಬಿಟ್ಟು. ಸೊ ಗರಿಷ್ಠ ಅಂಕ ಬಂದು ಹಂಡ್ರೆಡ್, ನಿಮಗೆ ಹಂಡ್ರೆಡ್ ಮಾರ್ಕ್ಸ್ಗೆ ಈ ಪೇಪರ್ ಇರೋವಂಥದ್ದು. ಸೊ ಟೂ ಅವರ್ಸ್ ಇರುತ್ತೆ ಟೈಮ್ ನಿಮಗೆ, two thirty to four thirty ಅಂತ. ಸೊ ಇದು ಓಲ್ಡ್ ಕ್ವಶನ್ ಪೇಪರ್ ಆಗಿರೋದ್ರಿಂದ ಮೆನ್ಷನ್ ಮಾಡಿದ್ದಾರೆ. ಸೊ ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ, ಎರಡು ಅವರ್ ಇರುತ್ತೆ ನಿಮಗೆ ಹಂಡ್ರೆಡ್ ಮಾರ್ಕ್ಸ್ಗೆ. ಸೊ ಜಸ್ಟ್ ರೆಫರೆನ್ಸ್ಗೆ ಅಷ್ಟೇ ಇದು. ನಾನು ಆನ್ಸರ್ ಏನು ಹೇಳ್ತಾ ಹೋಗಲ್ಲ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಇದೇ ಥರ ಕ್ವೆಶನ್ ಪೇಪರ್ನ ತೊಗೊಂಡು ಬಂದು ನಿಮಗೆ ಸಾಲ್ವ್ ಮಾಡಿ ತೋರಿಸ್ತೀನಿ. ಸೊ ಇಲ್ಲಿ ನೋಡಿ, ಇಲ್ಲಿ ಫೈವ್ ಮಾರ್ಕ್ಸ್ಗೆ ಏನು ಕೊಟ್ಟಿದ್ದಾರೆ ಅಂತಂದರೆ ಸಮಾನಾರ್ಥಕ ಪದಗಳನ್ನ ಕೊಟ್ಟಿದ್ದಾರೆ. ಸಮಾನಾರ್ಥಕ ಪದಗಳಿಗೆ ಪದ ಅಂತ ಹೇಳಿದ್ರೆ ಒಂದು ಪದಕ್ಕೆ ಬೇರೆ ಬೇರೆ ಅರ್ಥಗಳು ಇರುವಂಥದ್ದು ಸಮಾನಾರ್ಥಕ ಪದ. ಈಗ ಸೊ ಇವಾಗ ಕದ ಅಂತ ಇದೆ ಕೊಟ್ಟಿದ್ದಾರೆ. ಕದ ಅಂತಂದ್ರೆ ಏನು? ಬಾಗಿಲು ಅಂತ ಅರ್ಥ. ಸೊ ಆ ಥರ ಒಂದು ವರ್ಡ್ಗೆ ಬೇರೆ ಬೇರೆ ಅರ್ಥಗಳು ಇರುವಂಥದ್ದನ್ನ ಇಲ್ಲಿ ಸಮಾನಾರ್ಥಕ ಪದ ಅಂತ. ಎಷ್ಟು ಕೊಟ್ಟಿದ್ದಾರೆ? ಐದು ಕೊಟ್ಟಿದ್ದಾರೆ ಫೈವ್ ಮಾರ್ಕ್ಸ್ಗೆ. ಸೊ ಒಂದೊಂದಕ್ಕೆ ಒಂದೊಂದು ಮಾರ್ಕ್ಸ್. ಇನ್ನು ನೆಕ್ಸ್ಟು ಆಪೋಸಿಟ್ ವರ್ಡ್, ವಿರುದ್ಧಾರ್ಥಕ ಪದ ಕೊಟ್ಟಿದ್ದಾರೆ, ಇದು ಕೂಡ ಫೈವ್ ಮಾರ್ಕ್ಸ್ಗೆ ಇದೆ. ಹಾಗೆ ನುಡಿಗಟ್ಟುಗಳ ಅರ್ಥವನ್ನು ಬರಿಬೇಕು ನೀವು ಇಲ್ಲಿ. ಅದು ಕೂಡ ಒಂದು ನುಡಿಗಟ್ಟಿಗೆ ಒಂದು ಮಾರ್ಕ್ಸ್, ಹಾಗೆ ಐದು ಕೊಟ್ಟಿದ್ದಾರೆ, ಐದು ಮಾರ್ಕ್ಸ್ ಆಯಿತು. ಸೊ ನೆಕ್ಸ್ಟು ಗಾದೆಗಳನ್ನ ಪೂರ್ಣಗೊಳಿಸಬೇಕು ಅಂತ. ಸೊ ಒಂದು ಗಾದೆಯ ಮೊದಲ ಅರ್ಧ ಭಾಗ ಕೊಟ್ಟಿರ್ತಾರೆ, ಮುಂದಿನ ಅರ್ಧ ಭಾಗವನ್ನು ನೀವೇನು ಮಾಡಬೇಕಾಗುತ್ತೆ, ಅಲ್ಲಿ ಫುಲ್ ಮಾಡಬೇಕಾಗುತ್ತೆ. ಸೊ ಇದಕ್ಕೂ ಕೂಡ ಐದು ಮಾರ್ಕ್ಸ್ ಇರುತ್ತೆ. ಸೊ ಆಪೋಸಿಟ್ ವರ್ಡ್ ಆಯಿತು, ಹಾಗೆ ಸಮಾನಾರ್ಥಕ ಪದ ಆಯಿತು, ಗಾದೆಗಳನ್ನ ಪೂರ್ಣಗೊಳಿಸಿ ಇದು ಕೂಡ ಆಯಿತು, ಹಾಗೆ ನುಡಿಗಟ್ಟುಗಳ ಅರ್ಥ ಕೂಡ ಆಯಿತು. ಸೊ ಏನು ನೀವು ಸಿಲೆಬಸ್ಲಿ ನಾನು ಇವಾಗ ಜಸ್ಟ್ ಹೇಳಿದೆ, ಸೊ ಅದೇ ಥರ ಪ್ಯಾಟ್ರನ್ನಲ್ಲಿ ಕ್ವೆಶನ್ ಪೇಪರ್ನ ಪ್ರಿಪೇರ್ ಮಾಡಿರೋ ಅಂಥದ್ದು. ಇನ್ನು ಇಲ್ಲಿ ಇಲ್ಲೇನು ಕೊಟ್ಟಿದ್ದಾರೆ ಅಂದರೆ ಕೊಟ್ಟಿರುವ ಪದಗಳಿಗೆ ನೀಡಿರುವ ಸೂಚನೆಯಂತೆ ಉತ್ತರವನ್ನು ಬರೆಯಿರಿ ಅಂತ ಇದೆ. ಅಂದರೆ ಕೊಟ್ಟಿರುವ ಪದಗಳು ಯಾವ ಭಾಷೆಯಿಂದ ಕನ್ನಡಕ್ಕೆ ಬಂದಿವೆ ಅಂತ ನಾನು ಅವಾಗಲೇ ಹೇಳಿದೆ, ಅನ್ಯದೇಶಿ ಪದಗಳ ಬಗ್ಗೆ ನಮಗೆ ಸ್ವಲ್ಪ ಜ್ಞಾನ ಇರಬೇಕು ಅಂತ. ಸೊ ಕಾರ್ಖಾನೆ, ಸಾಬೂನು ಇದೆಲ್ಲವೂ ಕೂಡ ನಾವು ಬೇರೆ ಭಾಷೆಯಿಂದ ನಾವು ಕನ್ನಡಕ್ಕೆ ಏನು ಮಾಡ್ಕೊಂಡಿದ್ದೀವಿ, ಎರವಲು ಪಡ್ಕೊಂಡಿದ್ದೀವಿ. ಸೊ ಹಾಗಾಗಿ ಕಾರ್ಖಾನೆ ಅನ್ನೋದು ಯಾವ ಭಾಷೆಯಿಂದ ಬಂದಿರುವಂಥದ್ದು ಕನ್ನಡಕ್ಕೆ ಅನ್ನೋದನ್ನು ನೀವು ಮೆನ್ಷನ್ ಮಾಡಬೇಕಾಗುತ್ತೆ. ಇದಕ್ಕೆ ಎರಡು ಮಾರ್ಕ್ಸ್ನ ಕೊಟ್ಟಿರೋ ಅಂಥದ್ದು. ಇನ್ನು ಬಿಡಿಸಿ ಬರೆದು ಸಂಧಿ ಹೆಸರನ್ನ ಹೇಳಬೇಕು. ಸೊ ಆಗಲೇ ಹೇಳಿದೆ, ಸಂಧಿಗಳ ಬಗ್ಗೆನೂ ಕೂಡ ನೀವು ತಿಳ್ಕೋಬೇಕು. ಸಂಧಿಗಳಲ್ಲಿ ಎರಡು ವಿಧಗಳಿವೆ, ಕನ್ನಡ ಸಂಧಿ, ಸಂಸ್ಕೃತ ಸಂಧಿ. ಸೊ ಕನ್ನಡ ಸಂಧಿಯಲ್ಲೂ ಕೂಡ ಸ್ವರ ಸಂಧಿ, ವ್ಯಂಜನ ಸಂಧಿ ಅಂತ ಇದೆ ಅಂತ. ಸೊ ಇದು ಕೂಡ ಎರಡು ಮಾರ್ಕ್ಸಿಗೆ ಇರೋ ಅಂಥದ್ದು. ಹಾಗೆಯೇ ವಿಗ್ರಹ ವಾಕ್ಯ ಮಾಡಿ ಸಮಾಸಗಳನ್ನು ಬರೆಯಿರಿ ಅಂತ ಇದೆ. ಸೊ ಹೆಮ್ಮರ, ನಾಲ್ದೇಸೆ ಅಂತ. ಹೆಮ್ಮರ ಅಂದರೆ ಹಿರಿದು ಪ್ಲಸ್ ಮರ. ಒಂದು ವರ್ಡನ್ನು ನಾವು ಏನು ಬಿಡಿಸ್ತೀವಲ್ಲ ಅದನ್ನು ವಿಗ್ರಹ ವಾಕ್ಯ ಅಂತ ಹೇಳಿ ಕರೀತಾರೆ ಕರೀತಾರೆ. ಸೊ ಇದನ್ನು ಸಮಾಸ, ಯಾವ ಸಮಾಸ? ಹಿರಿದು ಪ್ಲಸ್ ಮರ, ಹೆಮ್ಮರ. ಸೊ ಇದು ಕರ್ಮಧಾರೆಯ ಸಮಾಸಕ್ಕೆ ಬರುತ್ತಲ್ವ. ಸೊ ಹಾಗಾಗಿ ಸಮಾಸಗಳ ಬಗ್ಗೆನೂ ಕೂಡ ನಿಮಗೆ ಜ್ಞಾನ ಇರಬೇಕಾಗತ್ತೆ. ಇನ್ನು ಸ್ವಂತ ವಾಕ್ಯಗಳನ್ನು ರಚನೆ ಮಾಡಬೇಕಾಗತ್ತೆ. ಕಕ್ಕಾಬಿಕ್ಕಿ, ಪ್ರಯತ್ನ. ಸೊ ಇದನ್ನೆಲ್ಲ ಬಳಸ್ಕೊಂಡು ನೀವು ನಿಮ್ಮ ಓನ್ ವರ್ಡ್ಸಲ್ಲಿ ಯಾವ ರೀತಿ ಸೆಂಟೆನ್ಸಸ್ನ ಮಾಡ್ತೀರಾ ಅಂತ ಇದಕ್ಕೆ ಕೂಡ ನಿಮಗೆ ಎರಡು ಮಾರ್ಕ್ಸ್ನ ಕೊಟ್ಟಿದ್ದಾರೆ. ಹಾಗೆಯೇ ಇಲ್ಲಿ ನೋಡಿ, ಕೊಟ್ಟಿರುವ ಹೇಳಿಕೆಗಳಿಗೆ ಸೂಕ್ತವಾದ ಪದವನ್ನು ಬರೆಯಿರಿ. ಹಾವನ್ನು ಆಡಿಸುವವನಿಗೆ ಏನಂತ ಹೇಳ್ತಾರೆ? ಹಾವಾಡಿಗ. ನೇತ್ರಗಳನ್ನು ದಾನ ಮಾಡಿದವನಿಗೆ ಏನಂತ ಹೇಳಿ ಕರೀತಾರೆ? ಸೊ ಇದಕ್ಕೆಲ್ಲ ಒಂದೊಂದು ವರ್ಡ್ನ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ ವರ್ಡ್ನ ನೀವು ಮೆನ್ಷನ್ ಮಾಡಬೇಕಾಗುತ್ತೆ. ಸೊ ಎರಡು ಮಾರ್ಕ್ಸ್ ಇರುತ್ತೆ ಇದಕ್ಕೆ. ಇನ್ನು ಕೊಟ್ಟಿರುವ ಪದಗಳನ್ನ ಬಿಡಿಸಿ ಬರೆದು ವಿಭಕ್ತಿ ಪ್ರತ್ಯಯವನ್ನು ನೀವೇನು ಮಾಡಬೇಕಾಗುತ್ತೆ, ಬರಿಬೇಕಾಗುತ್ತೆ. ತಾಯಿಯನ್ನು ಮರದಲ್ಲಿ, ತಾಯಿಯನ್ನು ಬಿಡಿಸಿ ಬರೀರಿ, ತಾಯಿ ಪ್ಲಸ್ ಅನ್ನು, ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ ಅಂತ ಬರುತ್ತೆ. ಸೊ ಇಲ್ಲಿ ತಾಯಿಯನ್ನು ಇದು ಯಾವ್ದಕ್ಕೆ ಬರುತ್ತೆ ಹಾಗಾದ್ರೆ ಆ, ದ್ವಿತೀಯಕ್ಕೆ ಬರುತ್ತೆ. ಸೊ ಇದಕ್ಕೆ ಕೂಡ ಎರಡು ಮಾರ್ಕ್ಸ್ ಅನ್ನ ಕೊಟ್ಟಿದ್ದಾರೆ. ಇನ್ನು ಕೊಟ್ಟಿರುವ ವಾಕ್ಯಗಳಲ್ಲಿ ಬಂದಿರುವ ಸರ್ವನಾಮ ಪದವನ್ನ ಆರಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಟೂ ಮಾರ್ಕ್ಸ್ ಇರುತ್ತೆ. ಇನ್ನು ಅವ್ಯಯ ಪದವನ್ನ ನೀವು ಆರಿಸಿ ಬರಿಬೇಕು ಅಂತ ಕೇಳಿದ್ದಾರೆ. ಹಾಗೇನೆ ವಚನವನ್ನ ಬದಲಾಯಿಸಬೇಕು. ವಚನವನ್ನ ಹುಡುಗರು ಆಟವನ್ನ ಆಡಿದರು. ಸೊ ಇದರಲ್ಲಿ ಯಾವ ವಚನವನ್ನ ನೀವು ಬದಲಾವಣೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅದನ್ನ ಬದಲಾವಣೆ ಮಾಡಬೇಕಾಗತ್ತೆ. ಇನ್ನು ಮೂವತ್ತನೇ ಪ್ರಶ್ನೆ ನೋಡಿ, ಮೊದಲೆರಡು ಪದಗಳಿಗೆ ಇರುವ ಸಂಬಂಧವನ್ನ ಗುರುತಿಸಿ ಮೂರನೇ ಪದಕ್ಕೆ ಸರಿ ಸಂಬಂಧ ಹೊಂದುವಂತಹ ಪದವನ್ನ ಬರೀರಿ ಅಂತ ಇದೆ. ಸೊ ಇದಕ್ಕೆ ಕೂಡ ಎರಡು ಮಾರ್ಕ್ಸ್ ಅನ್ನ ಕೊಟ್ಟಿದ್ದಾರೆ. ಇನ್ನು ವರ್ತಮಾನ ಕಾಲಕ್ಕೆ ಪರಿವರ್ತನೆಯನ್ನ ಮಾಡಿ ಅಂತ ಕೇಳಿದ್ದಾರೆ. ಇದು ಕೂಡ ಎರಡು ಮಾರ್ಕ್ಸ್ಗಿದೆ. ಆ ಇನ್ನು ತತ್ಸಮ ತದ್ಭವ, ಆಗ್ಲೇ ಹೇಳಿದೆ ತತ್ಸಮ ತದ್ಭವ, ತತ್ಸಮ ಮತ್ತೆ ತದ್ಭವ ಅಂದ್ರೆ ಕನ್ನಡ ಮತ್ತೆ ಸಂಸ್ಕೃತ ರೂಪ, ಆ ಪ್ರಾಣ ಮತ್ತೆ ಸಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಇದಕ್ಕೆ ಟೂ ಮಾರ್ಕ್ಸ್ನ ಮೆನ್ಷನ್ ಮಾಡಿದ್ದಾರೆ. ಇನ್ನು ಲೇಖನ ಚಿಹ್ನೆಗಳನ್ನ ಆಗ್ಲೇ ಹೇಳಿದೆ, ಪ್ರಶ್ನಾರ್ಥಕ ಚಿಹ್ನೆ ಆಗಿರ್ಬೋದು, ಪೂರ್ಣ ವಿರಾಮ, ಅಲ್ಪ ವಿರಾಮ, ಭಾವಸೂಚಕ. ಸೊ ಇದೆಲ್ಲವನ್ನ ಕೂಡ ನೀವೇನ್ ಮಾಡ್ಬೇಕಾಗತ್ತೆ, ಲೇಖನ ಚಿಹ್ನೆ ಅಂತ ಬಂದಾಗ ಇದೆಲ್ಲವನ್ನ ಕೂಡ ನೀವು ನೆನಪಲ್ಲಿ ಇಟ್ಕೊ ನೆನಪಲ್ಲಿ ಇಟ್ಕೊಳ್ಬೇಕಾಗತ್ತೆ. ಇನ್ನು ಮೂವತ್ನಾಲ್ಕನೇ ಪ್ರಶ್ನೆ ನೋಡಿ, ಇಲ್ಲಿ ಗ್ರಾಂಥಿಕ ರೂಪವನ್ನ ಬರೆಯಿರಿ ಅಂತ ಇದೆ. ಸೊ ಗ್ರಾಂಥಿಕ ರೂಪ ಅಂತಂದ್ರೆ ಇಲ್ದಂಗ, ಇಲ್ಲದ ಹಾಗೆ, ಮ್ಯಾಗ ಅಂದ್ರೆ ಮೇಲೆ. ಸೊ ಇದು ಇದು ಇದಕ್ಕೆ ಕೂಡ ಎರಡು ಮಾರ್ಕ್ಸ್ ಇರ ಇರುತ್ತೆ. ಇನ್ನು ಜೋಡು ನುಡಿ ಅಥವಾ ದ್ವಿರುಕ್ತಿಗಳನ್ನ ಗುರುತಿಸಿ ಬರೆಯಿರಿ ಅಂತ. ಸೊ ಇಲ್ಲಿ ಜೋಡು ನುಡಿ ಯಾವುದು, ದ್ವಿರುಕ್ತಿ ಯಾವುದು ಅನ್ನೋದನ್ನ ಬರಿಬೇಕಾಗತ್ತೆ. ಇದಕ್ಕೆ ಟೂ ಮಾರ್ಕ್ಸ್ ಕೊಟ್ಟಿದ್ದಾರೆ. ಇನ್ನು ಮೂರನೇ ಒಂದು ಪ್ಯಾರಾಗ್ರಾಫಲ್ಲಿ ಏನು ಕೊಟ್ಟಿದ್ದಾರೆ ಅಂತಂದ್ರೆ, ಒಂದು ಪ್ಯಾರಾಗ್ರಾಫ್ ಕೊಟ್ಟಿದ್ದಾರೆ, ಅದು ಗದ್ಯ ಭಾಗ. ಆ ಗದ್ಯ ಭಾಗವನ್ನ ನೀವು ನೀಟಾಗಿ ಓದ್ಕೊಳ್ಬೇಕಾಗತ್ತೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಈ ಪ್ರಶ್ನೆಗಳಿಗೆ ಉತ್ತರ ಈ ಮೇಲೆ ಏನು ಕೊಟ್ಟಿದ್ದಾರಲ್ಲ ಈ ಪ್ಯಾಸೇಜ್ ಎಲ್ಲ ಇರುತ್ತೆ. ಸೊ ಹಾಗಾಗಿ ಈ ಪ್ಯಾಸೇಜನ್ನ ನೀವು ನೀಟಾಗಿ ಓದ್ಕೊಳ್ಬೇಕಾಗತ್ತೆ. ಸೊ ಆ ರೀತಿಯಾಗಿ ನಿಮಗೆ ನೋಡಿ, ಇಲ್ಲಿ ಗದ್ಯ ಭಾಗ ಒಂದು, ಇದು ಎರಡನೇ ಗದ್ಯ ಭಾಗ, ಹಾಗೇನೆ ಮೂರು ಮೂರು ಗದ್ಯ ಭಾಗವನ್ನು ಕೊಟ್ಟು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಸೊ ಇದಕ್ಕೆ ಎಷ್ಟು ಮಾರ್ಕ್ಸ್ ಕೊಟ್ಟಿದ್ದಾರೆ ಅಂದ್ರೆ ಒಂದೊಂದು ಪ್ಯಾರಾಗ್ರಾಫ್ಗೆ ಐದೈದು ಮಾರ್ಕ್ಸ್ನ ಕೊಟ್ಟಿದ್ದಾರೆ. ಬಹಳನೇ ಈಸಿಯಾಗಿ ನೀವು ಸ್ಕೋರ್ ಮಾಡ್ಬೋದು. ಆ, ಇನ್ನು ನೋಡಿ ಇಲ್ಲಿ ನೆಕ್ಸ್ಟ್ ಗದ್ಯ ಭಾಗ ಫೋರ್ ನಾಲ್ಕು ಕೂಡ ಕೊಟ್ಟಿದ್ದಾರೆ, ಗದ್ಯ ಭಾಗ ನಾಲ್ಕು ಕೊಟ್ಟಿದ್ದಾರೆ. ಸೊ ಇದು ಇನ್ನು ನಲವತ್ತನೇ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಕೊಟ್ಟಿರುವ ಪ್ರಶ್ನೆಗಳಿಗೆ ವಿವರಣಾತ್ಮಕವಾಗಿ ಉತ್ತರವನ್ನ ಬರೀರಿ ಅಂತ. ಸೊ ಟಿಪ್ಪಣಿ ಅಂದ್ರೆ ಎಸ್ಸೆ ರೈಟಿಂಗ್ ಅಂತಾನೆ ಹೇಳ್ಬೋದು. ಆ ಪ್ರಬಂಧ ಮಾದರಿಯಲ್ಲಿ ಜಾಗತಿಕ ತಾಪಮಾನದ ಪರಿಣಾಮವನ್ನ ಕುರಿತು ಎಂಟು ಹತ್ತು ವಾಕ್ಯಗಳಲ್ಲಿ ನೀವು ಟಿಪ್ಪಣಿಯನ್ನ ಬರೀರಿ ಅಂತ. ಸೊ ಟಿಪ್ಪಣಿ ಅಂತ ಮೆನ್ಷನ್ ಮಾಡಿದರೆ ಅದು ಪ್ರಬಂಧ ಅಂತಲೂ ಕೂಡ ನಾವು ಕನ್ಸಿಡರ್ ಮಾಡ್ಬೋದು. ಅದಕ್ಕೆ ಫೈವ್ ಮಾರ್ಕ್ಸ್ ಕೊಟ್ಟಿದ್ದಾರೆ. ಇನ್ನು ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ, ಗಾದೆ ಮಾತನ್ನ ವಿಸ್ತರಣೆ ಮಾಡಿ ಬರಿಬೇಕು. ಹಾಗೆಯೇ ಆಸೆಯೇ ದುಃಖಕ್ಕೆ ಮೂಲ ಈ ಒಂದು ಹೇಳಿಕೆಯನ್ನ ಕುರಿತು ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಸೊ ಅದು ಕೂಡ ಗಾದೆ ಮಾತಿಗೆ ಬರುತ್ತೆ, ಆಸೆ ದುಃಖಕ್ಕೆ ಮೂಲ ಅಂತಕ್ಕಂಥದ್ದು. ಸೊ ನೀವು ಏನು ಗಾದೆನ ವಿಸ್ತರಿಸಬೇಕಾದ್ರೆ ಸ್ಟಾರ್ಟಿಂಗ್ ಒಂದು ಲೈನ್ ಹಾಕ್ತೀರಾ ಅಲ್ಲ, ಗಾದೆ ವೇದಕ್ಕೆ ಸಮಾನ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಅಂತ. ಸೊ ಅದನ್ನ ಬಿಟ್ಟು ನೆಕ್ಸ್ಟ್ ನೀವು ಏನು ಸ್ಟೆಪ್ಸ್ ತಗೊಳ್ತೀರಾ ಅದನ್ನ ನೀವು ಇಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ಇನ್ನು ನೆಕ್ಸ್ಟು ನಲವತ್ಮೂರನೇ ಪ್ರಶ್ನೆ ನೋಡಿ, ಇಲ್ಲಿ ಒಂದು ಪದ್ಯವನ್ನ ಕೊಟ್ಟಿದ್ದಾರೆ. ಪದ್ಯದ ನಾಲ್ಕು ಸಾಲುಗಳನ್ನ ಕೊಟ್ಟು ಸಾರಾಂಶವನ್ನು ಬರಿಬೇಕು ಅಂತ, ನಿಮ್ಮ ಮಾತುಗಳಲ್ಲಿ ಆ ಪದ್ಯದ ಸಾರಾಂಶವನ್ನು ಬರಿಬೇಕು ಅಂತ, ಅದಕ್ಕೆ ಕೂಡ ಫೈವ್ ಮಾರ್ಕ್ಸ್ ಇದೆ. ಇನ್ನು ನೆಕ್ಸ್ಟ್ ನೋಡಿ, ಇಲ್ಲಿ ನಾನು ಹೇಳ್ದೆ ಅಲ್ಲ, ಒಂದು ಪಿಕ್ಚರ್ನ ಕೊಡ್ತಾರೆ, ಆ ಪಿಕ್ಚರ್ಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ಒಂದು ಒಪಿನಿಯನ್ನ ಬರಿಬೇಕಂತ. ಸೊ ಇಲ್ಲಿ ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ, ಆ ಚಿತ್ರವನ್ನು ನೋಡಿ ನೀವೇನು ಮಾಡಬೇಕು, ನಿಮ್ಮ ಅಭಿಪ್ರಾಯವನ್ನು ಬರಿಬೇಕು. ಅದಕ್ಕೆ ಸಹ ಐದು ಮಾರ್ಕ್ಸನ್ನು ಕೊಟ್ಟಿದ್ದಾರೆ. ಇನ್ನು ನಲವತ್ತೈದನೇ ಪ್ರಶ್ನೆ ನೋಡಿ, ನಿಮ್ಮನ್ನು ಶಿವಮೊಗ್ಗದ ಕುವೆಂಪು ಬಡಾವಣೆಯ ಸಂದೇಶ ಎಂದು ಭಾವಿಸಿಕೊಂಡು ನಿಮ್ಮ ಬಡಾವಣೆಯಲ್ಲಿ ಹೆಚ್ಚುತ್ತಾ ಇರುವಂತಹ ಬೀದಿ ನಾಯಿಗಳ ಕಾಟವನ್ನು ಪರಿಹರಿಸುವಂತೆ ಕೋರಿ ನಗರಸಭೆಯ ಅಧ್ಯಕ್ಷರಿಗೆ ಒಂದು ಪತ್ರವನ್ನು ಬರೀಬೇಕು. ಸೊ ಲೆಟರ್ ರೈಟಿಂಗ್ಗೆ ಸಂಬಂಧಪಟ್ಟ ಹಾಗೆ ಖಾಸಗಿ ಪತ್ರ, ಹಾಗೆಯೇ ವ್ಯಾವಹಾರಿಕ ಪತ್ರ ಅಂತ ಎರಡು ಪತ್ರಗಳಿರುತ್ತೆ. ಸೊ ಖಾಸಗಿ ಪತ್ರ ನಮ್ಮ ರಿಲೇಟಿವ್ಸ್, ಫ್ರೆಂಡ್ಸ್, ಫ್ಯಾಮಿಲಿಗೆ ಬರೆಯುವಂಥದ್ದು. ವ್ಯಾವಹಾರಿಕ ಪತ್ರ ಅಂತಂದರೆ ನಮಗೆ ಸಮಸ್ಯೆ ಇದ್ದಾಗ ಜಿಲ್ಲಾಧಿಕಾರಿಗಳಿಗಾಗಿರ್ಬೋದು ಅಥವಾ ತಾಲ್ ತಾಲೂಕು ಆಫೀಸ್ಗಾಗಿರ್ಬೋದು ಅಥವಾ ಗ್ರಾಮ ಪಂಚಾಯತಿಗಾಗಿರ್ಬೋದು, ಈ ರೀತಿಯಾಗಿ ಬರೀತಕ್ಕಂತಹ ಪತ್ರಗಳಿಗೆ ನಾವು ವ್ಯಾವಹಾರಿಕ ಪತ್ರ ಅಂತ ಹೇಳಿ ಕರಿತೀವಿ ಅಂತ. ಸೊ ನಾನು ಇದೆಲ್ಲವನ್ನ ಕೂಡ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಆಲ್ರೆಡಿ, ನನ್ನ ಚಾನಲ್ನ ನೀವು ನೋಡಿದ್ರೆ ಒಂದ್ಸಲ ಗೊತ್ತಾಗುತ್ತೆ. ಸೊ ಪತ್ರ ಬ ಲೇಖನವನ್ನು ಕೂಡ ನೀವು ನೀಟಾಗಿ ನೋಡ್ಕೊಳ್ಬೇಕಾಗುತ್ತೆ. ಸೊ ಇದಿಷ್ಟು ಏನು ನಿಮ್ಮ G P S T R ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ paper three Kannada descriptive exam ಏನಿದೆ, ವಿವರಣಾತ್ಮಕವಾಗಿರುವಂತಹ ಒಂದು ಪರೀಕ್ಷೆಯನ್ನು ನೀವೇನು ಬರೀಬೇಕಾಗಿರುತ್ತೆ, ಅಷ್ಟಕ್ಕೆ ಸಂಬಂಧಪಟ್ಟ ಹಾಗೆ ಸಿಲೆಬಸ್ ಆಗಿರುತ್ತೆ. ಸೊ ಇವಾಗ ಆಲ್ರೆಡಿ ಪಿ ಡಿ ಒ ಮತ್ತು ವಿಲೇಜ್ ಅಕೌಂಟೆಂಟ್ ಕಡ್ಡಾಯ ಕನ್ನಡ ಪರೀಕ್ಷೆ ಬರೆದವರಿಗೆ ಇದರ ಬಗ್ಗೆ ಐಡಿಯಾ ಇರುತ್ತೆ. ಯಾರು ಹೊಸದಾಗಿ ಬರೀತಾ ಇದ್ದೀರಾ G P S T R ಪರೀಕ್ಷೆ ಪೇಪರ್ ತ್ರೀನ ಅಟೆಂಡ್ ಮಾಡ್ತಾ ಇದ್ದೀರಾ, ಅವರು ಖಂಡಿತವಾಗ್ಲೂ ಕೂಡ ನಿಮ್ಮ ಒಂದು ಹಾರ್ಡ್ ವರ್ಕ್ ಕನ್ನಡ ಭಾಷೆಗೆ ಬೇಕೇ ಬೇಕಾಗಿರುತ್ತೆ. ತುಂಬ ಜನಕ್ಕೆ ಕನ್ನಡ ಕಷ್ಟ ಇರುತ್ತೆ, ಯಾಕಂದರೆ ಸಂಧಿಗಳಾಗಿರ್ಬೋದು, ಸಮಾಸಗಳಾಗಿರ್ಬೋದು, ಅಷ್ಟು ಈಸಿಯಾಗಿ ನೆನಪಲ್ಲಿ ಇಟ್ಕೊಳ್ಳೋದಕ್ಕೆ ಆಗೋದಿಲ್ಲ. ಸೊ ಇದಕ್ಕೆ ಸತತ ಪ್ರಯತ್ನ ಬೇಕಾಗುತ್ತೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಿಮ್ಮ ಪ್ರಯತ್ನ ಹೀಗೆ ಇರಲಿ. ಹಾಗೆಯೇ ನನ್ನ ಎಲ್ಲ ವೀಡಿಯೋಸ್ಗಳಿಗೂ ಕೂಡ ನೀವು ಮಾಡ್ತಾ ಇರುವಂತಹ ರೆಸ್ಪಾನ್ಸ್ ತುಂಬ ಪಾಸಿಟಿವ್ ಆಗಿದೆ, ನನಗೂ ಕೂಡ ತುಂಬ ಖುಷಿ ಆಗ್ತಾ ಇದೆ. ಒಂದೊಂದು ಕಮೆಂಟ್ಸ್ನ ನೋಡ್ತಾ ಇದ್ರು ಹಾಗೆ ವ್ಯೂಸ್ಗಳನ್ನ ನೋಡ್ತಾ ಇದ್ರು ಕೂಡ ನಾನು ಮತ್ತಷ್ಟು ವೀಡಿಯೋಸ್ನ ಮಾಡಬೇಕು ಅನ್ನುವಂತಹ ಮೋಟಿವೇಟ್ ನಾನು ನಾನೇ ಮಾಡ್ಕೊತಾ ಇದ್ದೀನಿ. ಸೊ ಹಾಗಾಗಿ ಈ ವಿಡಿಯೋ ನಿಮ್ಮೆಲ್ರಿಗೂ ಕೂಡ ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ನಿಮ್ಮ ಎಲ್ಲ ಶಿಕ್ಷಕ ಆಕಾಂಕ್ಷಿಗಳಿಗೆ, ಶಿಕ್ಷಕ ಮಿತ್ರರಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಇದೇ ರೀತಿಯಾಗಿರುವಂತಹ ಹೆಚ್ಚು ಹೆಚ್ಚು ವೀಡಿಯೋಸ್ಗಳನ್ನ ನಾನು ಮಾಡ್ತಾ ಹೋಗ್ತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.